ನಮಸ್ಕಾರ ವಿಶ್ವಬಂಧುಗಳೇ, ಇಂದು ನನ್ನ ರಚನೆಯ ಹೊಸ ಕವಿತೆಯೊಂದನ್ನು ವಾಚನ ಮಾಡ್ತಾ ಇದ್ದೇನೆ. ಕವಿತೆಯು ನಿಮಗೆ ಇಷ್ಟವೆನಿಸಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಕವಿತೆಯ ಶೀರ್ಷಿಕೆ ಇಲ್ಲದ ಒಲ್ಲದ ಸಲ್ಲದ ಒಲುಮೆಯೊಳರ್ಥವೇ ತಿಳಿಯದು ಅನ್ನುವ ಕವಿತೆ. ಇಲ್ಲದ ಒಲ್ಲದ ಸಲ್ಲದ ಒಲುಮೆಯೊಳರ್ಥವೇ ತಿಳಿಯದು, ಕಲ್ಲಂತಾಗದೆ ಬೆಲ್ಲವದಾಗದು, ಸವಿ ತಿರುಳಿನ್ನೆಲ್ಲಿ ಕಾಣ್ವದು, ಮಲ್ಲೆಯಂತೆ ಗಮಗಮಿಸಬಹುದೇ ಕಲ್ಪನೆಯಂತಿದು. ಇಲ್ಲದ ಸಲ್ಲದ ಇಲ್ಲದ ಒಲ್ಲದ ಸಲ್ಲದ ಒಲುಮೆಯೊಳರ್ಥವೇ ತಿಳಿಯದು, ಕಲ್ಲಂತಾಗದೆ ಬೆಲ್ಲವದಾಗದು, ಸವಿತಿರುಳಿನ್ನೆಲ್ಲಿ ಕಾಣ್ವದು, ಮಲ್ಲೆಯಂತೆ ಘಮಘಮಿಸಬಹುದೇ ಕಲ್ಪನೆ ಎಂತಿದು. ಚಿಂತೆಗೊರೆಸಿದೆ ಸಂತೆಯ ಮಾಡಿದೆ ಒಳ ಅರ್ಥವೇನದು, ಕಂತೆಯ ಕಟ್ಟಿಸಿ ಸವಿ ಸಂಪುಟವ ನಳಿಸುತೆ ಮೌನವ ತಳೆದು, ಅಂತೆ ಕಂತೆ ಜೋಡಿಸಿ ಹಾಡಿ ಹೃದಯ ನೋಯುವುದು. ಚಿಂತೆಗೊರೆಸಿದೆ ಸಂತೆಯ ಮಾಡಿದೆ, ಚಿಂತೆಯ ಗೊರಿಸಿದೆ ಸಂತೆಯ ಮಾಡಿದೆ ಒಳ ಅರ್ಥವೇನದು, ಕಂತೆಯ ಕಟ್ಟಿಸಿ ಸವಿ ಸಂಪುಟವಳಿಸುತೆ ಮೌನ ತಳೆದು, ಅಂತೆ ಕಂತೆ ಜೋಡಿಸಿ ಹಾಡಿ ಹೃದಯ ನೋಯುವುದು, ಹಾಡಿ ಹೃದಯ ನೋಯುವುದು. ಇಲ್ಲದ ಒಲ್ಲದ ಸಲ್ಲದ ಒಲುಮೆಯೊಳರ್ಥವೇ ತಿಳಿಯದು, ಕಲ್ಲಂತಾಗದೆ ಬೆಲ್ಲವದಾಗದು, ಸವಿ ತಿರುಳಿನ್ನೆಲ್ಲಿ ಕಾಣ್ವದು, ಮಲ್ಲೆಯಂತೆ ಗಮಗಮಿಸಬಹುದೇ ಕಲ್ಪನೆ ಎಂತಿದು. ಏನೀ ಸೋಜಿಗ ಸೂಜಿ ಮನೆಯಂತೀಗ ತಿವಿಯುವುದು, ಏನೀ ಕಾರಣ ದೂರಣವರಿಯದೆ ಮನವು ನರಳುವುದು, ಏನೀ ನೋವಿನ ಕತೆ ಕವಿತೆಗಳಲ್ಲಿ ಭಾವನೆ ಉಳಿವುದು. ಏನೀ ಸೋಜಿಗ ಸೂಜಿ ಮನೆಯಂತೀಗ ತಿವಿಯುವುದು, ಏನೀ ಕಾರಣ ದೂರಣವರಿಯದೆ ಮನವು ನರಳುವುದು, ಏನೀ ನೋವಿನ ಕತೆ ಕವಿತೆಗಳಲ್ಲಿ ಭಾವನೆ ಉಳಿಯುವುದು. ಇಲ್ಲದ ಒಲ್ಲದ ಸಲ್ಲದ ಒಲುಮೆಯೊಳರ್ಥವೇ ತಿಳಿಯದು, ಕಲ್ಲಂತಾಗದೆ ಬೆಲ್ಲವದಾಗದು, ಸವಿ ತಿರುಳೆನ್ನೆಲ್ಲಿ ಕಾಣುವುದು, ಮಲ್ಲೆಯಂತೆ ಘಮಘಮಿಸಬಹುದೇ ಕಲ್ಪನೆ ಎಂತಿದು. ಕನಸನೆ ಕರಗಿಸಿ ಕೈಗೆಟುಕದ ಊರ್ವಶಿ ತಾರೆ ಆಗಿಹುದು, ಬನವನ ಎಲೆಯುದುರಿಸಿ ಕೋಗಿಲೆ ಸುಮ್ಮನಾಗುವುದು, ದನ ಕನಕ ಬರಿ ಭ್ರಮೆ ಸರಿ ತಪ್ಪುಗಳಿಣಿಸಿ ಕೊರಗುವುದು. ಕನಸನೆ ಕರಗಿಸಿ ಕೈಗೆಟುಕದ ಊರ್ವಶಿ ತಾರೆ ಆಗಿಹುದು, ಬನವನ ಎಲೆಯುದುರಿಸಿ ಕೋಗಿಲೆ ಸುಮ್ಮನೆ ಆಗಿಹುದು, ದನ ಕನಕದ ಬರಿ ಭ್ರಮೆ ಸರಿ ತಪ್ಪುಗಳೆಣಿಸಿ ಕೊರಗುವುದು, ಸರಿ ತಪ್ಪುಗಳೆಣಿಸಿ ಕೊರಗುವುದು.
ಇಲ್ಲದ ಒಲ್ಲದ ಸಲ್ಲದ ಒಲುಮೆಯೊಳರ್ಥವೇ ತಿಳಿಯದು, ಕಲ್ಲಂತಾಗದೆ ಬೆಲ್ಲವದಾಗದು, ಸವಿತಿರುಳಿನ್ನೆಲ್ಲಿ ಕಾಣ್ವದು, ಮಲ್ಲೆಯಂತೆ ಗಮಗಮಿಸಬಹುದೇ ಕಲ್ಪನೆಯಂತಿದು. ಎಲ್ಲೇ ಇರಲಿ ಎಲ್ಲೇ ಇರಲರಮನೆ ಅವಳಿಗೆ ಕಲೆಯಾಗಿಸುತ್ತರಳಿಹುದು, ಎಲ್ಲೆಗಳನ್ನೆಲ್ಲವ ಸೃಜಿಸಿ ಕಿರುಬಾವಿಯಲಿದ್ದು ಮೇಲೇರದು, ಕಲ್ಲೆಸೆಯುತ ತಿಳಿಗೊಳದ ಮನಕೆ ನಕ್ಕರೆ ಸಕ್ಕರೆ ಹೇಗದು. ಎಲ್ಲೇ ಇರಲರಮನೆ ಅವಳಿಗೆ ಕಲೆಯಾಗಿಸುತ್ತರಳಿಹುದು, ಎಲ್ಲೆಗಳನ್ನೆಲ್ಲವ ಸೃಜಿಸಿ ಕಿರುಬಾವಿಯಲ್ಲಿದ್ದು ಮೇಲೇರದು, ಕಲ್ಲೆಸೆಯುತ ತಿಳಿಗೊಳದ ಮನಕೆ ನಕ್ಕರೆ ಸಕ್ಕರೆ ಹೇಗದು, ನಕ್ಕರೆ ಸಕ್ಕರೆ ಹೇಗದು. ಇಲ್ಲದ ಒಲ್ಲದ ಸಲ್ಲದ ಒಲುಮೆಯೊಳರ್ಥವೇ ತಿಳಿಯದು, ಕಲ್ಲಂತಾಗದೆ ಬೆಲ್ಲವದಾಗದು, ಸವಿತಿರುಳಿನ್ನೆಲ್ಲಿ ಕಾಣ್ವದು, ಮಲ್ಲೆಯಂತೆ ಗಮಗಮಿಸಬಹುದೇ ಕಲ್ಪನೆಯಂತಿದು. ಮುಡಿಪಿಡಿ ಹೂಮಗ ನಗೆ ಮಧುಮಕರಂದ ಸೋರದು, ಕುಡಿಯೊಡೆಯುವ ಒಲುಮೆಯ ಚಿವುಟಿರೆ ಚಿಗುರೆಲ್ಲದು, ಗಡಿಗೆರೆಗಳ ಕೊರೆದರೆ ಕಂಪಿಗೆ ಅರ್ಥವೇ ಸೆರೆ ಸಲ್ಲದು. ಮುಡುಪಿಡಿ ಹೂಮೊಗ ನಗೆ ಮಧುಮಕರಂದ ಸೋರದು, ಕುಡಿಯೊಡೆಯುವ ಒಲುಮೆಯ ಚಿವುಟಿರೆ ಚಿಗುರೆಲ್ಲದು, ಗಡಿಗೆರೆಗಳ ಕೊರೆದರೆ ಕಂಪಿಗೆ ಅರ್ಥವೇ ಸೆರೆ ಸಲ್ಲದು, ಸೆರೆ ಸಲ್ಲದು. ಇಲ್ಲದ ಒಲ್ಲದ ಸಲ್ಲದ ಒಲುಮೆಯೊಳರ್ಥವೇ ತಿಳಿಯದು, ಕಲ್ಲಂತಾಗದೆ ಬೆಲ್ಲವದಾಗದು, ಸವಿತಿರುಳಿನ್ನೆಲ್ಲಿ ಕಾಣ್ವದು, ಮಲ್ಲೆಯಂತೆ ಗಮಗಮಿಸಬಹುದೇ ಕಲ್ಪನೆ ಎಂತಿದು, ಕಲ್ಪನೆ ಎಂತಿದು. ಮುಡಿಪಿಡಿ ಹೂಮಗ ನಗೆ ಮಧುಮಕರಂದ ಸೋರದು, ಕುಡಿಯೊಡೆಯುವ ಒಲುಮೆಯ ಚಿಗುಟಿರೆ ಚಿಗುರೆಲ್ಲದು, ಗಡಿಗೆರೆಗಳ ಕೊರೆದರೆ ಕಂಪಿಗೆ ಅರ್ಥವೇ ಸೆರೆ ಸಲ್ಲದು, ಸೆರೆ ಸಲ್ಲದು. ಇಲ್ಲದ ಒಲ್ಲದ ಸಲ್ಲದ ಒಲುಮೆಯೊಳರ್ಥವೇ ತಿಳಿಯದು, ಕಲ್ಲಂತಾಗದೆ ಬೆಲ್ಲವದಾಗದು, ಸವಿತಿರುಳಿನ್ನೆಲ್ಲಿ ಕಾಣ್ವದು, ಮಲ್ಲೆಯಂತೆ ಘಮಘಮಿಸಬಹುದೇ ಕಲ್ಪನೆ ಎಂತಿದು. ನಮಸ್ಕಾರ.